ಗಾಳಿ ಬೇರೆ ಇಲ್ಲ, ಟೈರ್ಡ್ ಆಗುತ್ತೆ. ಇದೇನು ದಾರಿ ಹಿಂಗಿದೆ ಯಪ್ಪ.
ಮಾರ್ಕಂಡೆ ಏನ್ ಮಾಡ್ತಾನೆ ಅಂದ್ರೆ ಶಿವನ್ ತಪ್ಕೊಂಡ್ಬಿಡ್ತಾನೆ. ಮತ್ತೆ ಮಾರ್ಕಂಡೆ ಚಿರಂಜೀವಿಯಾಗಿ ಮಾಡ್ಕೊಂತಾನೆ. ಇದು ನಡೆದಿರೋ ಸ್ಥಳ.
ಇದು ತ್ರಿಶೂಲ ಗಂಗೆನಾ?
ತ್ರಿಶೂಲ ಗಂಗೆ.
ಹಾಂ,
ಆ ನೆರಳು ಯಮಪಾಶ ಹೋಗಿರೋದು ಇದರಲ್ಲಿ.
ಇದ್ರೊಳಗಡೆ.
ಹ್ಞೂ ನೋಡಿ ಅಲ್ಲಿ ಕಪ್ಪಗಿದೆಯಲ್ಲ, ಅದೇ ಯಮಪಾಶ.
ಹಾಂ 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 ಹಾಂ, ಇಲ್ಲಿದೆಯಲ್ಲ ನೋಡಿ.
ಫುಲ್ ಶಕ್ತಿ ಅದಕ್ಕೆ, ಪವರ್.
ಶರಣ್ರೇ ಎಲ್ಲರಿಗೂ ಶರಣು ಶರಣಾರ್ಥಿ. ನಾ ಬಂದೀನಿ ಇವತ್ತ ಮಾರ್ಕಂಡೇಶ್ವರ ಹಿಲ್ ಅಂತೇಳಿ. ಮಾಲೂರಿಂದ ಕೋಲಾರಕ್ಕೆ ಹೋಗೋ ರೋಡಲ್ಲಿ ಸುಮಾರು ಒಂದು 12 ಕಿಲೋಮೀಟರ್ ಬಂದ್ರೆ ವಕ್ಕಲೇರು ಅಂತ ಒಂದು ಊರು ಸಿಗುತ್ತೆ. ಅಲ್ಲಿಂದ ಒಂದು 2 ಕಿಲೋಮೀಟರ್ 3 ಕಿಲೋಮೀಟರ್ ಬಂದ್ರೆ ನಾವು ಈ ಪಾಯಿಂಟಿಗೆ ಬಂಬು ಫಾರೆಸ್ಟ್ ಇದು. ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಎರಡು ದಾರಿ ಅದವ್ರಿ ಹೋಗೋದಕ್ಕೆ. ಒಂದು ಬೈಕ್ ದಾರಿ ಐತಿ, ಇನ್ನೊಂದು ಇಲ್ಲಿ ಕಾಲ್ ದಾರಿನೂ ಐತಿ. ಈಗ ನಾನು ಕಾಲ್ ದಾರಿಲಿ ಹೊಂಟೀನಿ. ಅಲ್ಲಿ ಕಾಣಿಸ್ತೈತಲ್ರಿ, ಅದ ಮಾರ್ಕಂಡೇಯ ಬೆಟ್ಟ. ಈ ಗಣೇಶನ ಗುಡಿ ಐತಲ್ರಿ, ಇದು ಲ್ಯಾಂಡ್ ಮಾರ್ಕ್. ಮೆಟ್ಲು ಹತ್ಕೊಂಡು ಹೋಗಾಕ ಬಂಡೆಯಲ್ಲಿ ಗಣೇಶ. ಸೊ ಇಲ್ಲಿ ಮೆಟ್ಲು ಮಾಡಕ್ಕೆ ಪ್ರಯತ್ನ ಮಾಡ್ಯಾರ.
ಮಾರ್ಕಂಡೇಯ ದೇವಸ್ಥಾನಕ್ಕೆ ಹೋಗೋದಕ್ಕ ಮೊದಲ ಇದ್ದ ದಾರಿ ಇದು.
ಅಲ್ಲಿ ಫಾರೆಸ್ಟ್ ಕಾಣಿಸ್ತೈತಲ್ರಿ, ಅದ್ರ ಮ್ಯಾಗೆ ನಾವು ಹೋಗ್ಬೇಕು ಮೆಟ್ಲು ಹತ್ಕೊಂಡು.
ಈಗ ಇತ್ತೀಚೆಗೆ ಒಂದು ವೆಹಿಕಲ್ ರೋಡ್ ಮಾಡ್ಯಾರ. ಬೆಟ್ಟದ ಮೇಲೆ ಒಂದು ಟವರ್ ನಿರ್ಮಾಣ ಮಾಡೋದಕ್ಕಾಗಿ ರಸ್ತೆ ಮಾಡ್ಕೊಂಡಿದ್ರು. ಈಗ ಭಕ್ತರು ಕೂಡ ಅದ ದಾರಿಯಾಗ ಓಡಾಡ್ತಾರ. ನಾ ಮಾತ್ರ ಈಗ ಈ ಕಾಲ್ ದಾರಿಲೇ ಹೊಂಟೀನಿ.
ಇಲ್ಲಿ ಐತ್ ನೋಡ್ರಿ ದಾರಿ.
ಕಾಲ್ ದಾರಿಲಿ ತುಂಬಾ ಜನ ಓಡಾಡೋದಿಲ್ಲ ಅನ್ನೋದಕ್ಕೆ ಕಾರಣ ಸ್ಪಷ್ಟವಾಗಿ ಗೊತ್ತಾಕೈತಿ ಈ ದಾರಿ ನೋಡಿದ್ರ.
ಓ, ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಕೈತಿ. ಒಬ್ಬನೇ ಇದ್ದೇನೆ, ಫಾರೆಸ್ಟ್ ಇದೆ, ದಾರಿ ಸ್ಪಷ್ಟವಾಗಿದೆ, ಬಟ್ ಜನಗಳ ಓಡಾಟ ತುಂಬ ಕಡಿಮೆ ಇದೆ ಅನಿಸುತ್ತೆ. ಗಾಳಿ ಬೇರೆ ಇಲ್ಲ, ಟೈರ್ಡ್ ಆಗುತ್ತೆ. ಇದೇನು ದಾರಿ ಹಿಂಗಿದೆ ಯಪ್ಪ.
ಈ ಬೆಟ್ಟವನ್ನ ಹತ್ತಿ ಬಂದ ಮೇಲೆ ಸುಮಾರು 3 ಎಕರೆ ಸಮತಟ್ಟಾದ ಸ್ಥಳದಲ್ಲಿ ವಿಜಯನಗರ ಶೈಲಿಯ ದೇವಸ್ಥಾನವನ್ನ ನಾವು ನೋಡಬಹುದು. ದೇವಸ್ಥಾನದ ಕಾಂಪ್ಲೆಕ್ಸ್ ಅನ್ನ ನೋಡಬಹುದು.
ಈ ಫಾರೆಸ್ಟ್ ಒಳಗಡೆಯಿಂದ ಬಂದೆ ನಾನು, ಒಂದು 10 ನಿಮಿಷನೂ ಟೈಮ್ ತಗೊಳ್ಳಿಲ್ಲ, ಒಳಗಡೆ ಬಂದೆ. ಇನ್ಮೇಲೆ ದಾರಿ ಇದೆ ದೇವಸ್ಥಾನ ತನಕನು. ಈ ಟವರ್ ಹಿಂದ್ಗಡೆ ಒಂದು ದೇವಸ್ಥಾನ ಐತ್ರಿ, ದೊಡ್ಡದು ಹಳೆ ಕಾಲದ್ದು. ಅದ ಇಲ್ಲಿನ ವಿಶೇಷ. ಹಿಂದಿನ ವಿಡಿಯೋದಾಗ ನೋಡಿರೋದು ಬಿಳಿ ಬೆಟ್ಟ ಅಲ್ಲಿ ಐತೆ ನೋಡ್ರಿ. ಅದ ಅದನ್ನ ನೋಡ್ಕೊಂಡು ನಾನೀಗ ಬನ್ನಿ. ಈ ಬೆಟ್ಟದ ಮೇಲೆ ಒಂದು ಮಾಡರ್ನ್ ಶಿಲಾಶಾಸನ ಐತೆ ನೋಡ್ರಿ. ಈ ಟವರ್ನ ನಿರ್ಮಾಣ ಮಾಡಿದ್ರ ಬಗ್ಗೆ ಕೆತ್ತಿರ್ತಕ್ಕಂಥ ಶಿಲಾಶಾಸನ ಇದು. ಒಳಗಡೆ ಗವಿ ಇದ್ದಂಗೆ ಐತಿ. ನಾವು ನೋಡ್ಬೇಕಾಗಿರೋ ದೇವಸ್ಥಾನ ಅದು. ಇದು ಓಲ್ಡ್ ಕಂಪೌಂಡ್ ವಾಲ್ ರೀ. ಇದ್ರ ಒಳಗಡೆ ಒಂದು ದೇವಸ್ಥಾನ ಐತಿ.
ದೇವಸ್ಥಾನದ ಸುತ್ತಲೂ ಕಾಣ ಸಿಗುವಂತಹ ಹಸಿರು ವಾತಾವರಣ ಅದ್ಭುತವಾಗಿದೆ ಅಲ್ವಾ?
ಓನ್ ವೆಹಿಕಲ್ ತಂದ್ರೆ ಇಲ್ಲಿ ತನಕನು ಬರಬಹುದು.
ಇದೇ ಮಾರ್ಕಂಡೇಶ್ವರ ದೇವಸ್ಥಾನದ ಕಾಂಪ್ಲೆಕ್ಸ್. ಮುಖ್ಯ ದೇವಸ್ಥಾನ ಸೇರಿದಂಗ ವಿವಿಧ ಕಿರು ದೇವಸ್ಥಾನಗಳು ಈ ಕಾಂಪ್ಲೆಕ್ಸ್ ಒಳಗಡೆ ಅದಾವು. ಗೋಪುರದ ಬಾಗಿಲಿನ ಅಲಂಕಾರಿಕ ಕಂಬ. ಈ ರಾಯಗೋಪುರ ಏನೈತಲ್ರಿ, ಇದು ವಿಜಯನಗರ ಶೈಲಿಯಲ್ಲಿ ಐತಿ ಅಂತ ಮಾಹಿತಿ ಒಳಗಡೆ ಐತಿ.
ಬನ್ನಿ ಬನ್ನಿ, ಕರೆಸ್ರಿ ಅವ್ರನ್ನ, ಕರೀರಿ ಅವ್ರು, ಹೌದಾ ಕರೀರಿ. ಸೊ ಮಾರ್ಕಂಡೇಶ್ವರ ಟೆಂಪಲ್ಗೆ ಗೆಸ್ಟ್ ಬಂದಾರ ನೋಡ್ರಿ. ಇಲ್ಲಿ ಇಬ್ರು ಟ್ವಿನ್ಸ್ ಇವ್ರು ಇಬ್ರು. ಹಾಯ್, ಏನ್ ನಿಮ್ಮ ಹೆಸರು?
ಹಾಯ್. ಕುಶಾಲ್ ಕುವನ್.
ಇವನ್ ಕುಶಾಲ್, ಇವನ್ ಕುಶಾಲ್, ಇವನ್ ಕುವನ್, ಇವನ್ ಕುಶಾಲ್.
ಕುವನ್ ಕುವನ್. ಕಾಣಿಸ್ತೈತಾ?
ಕಪ್ಪ ಫ್ಯಾಮಿಲೀಸ್ ಎಲ್ಲ ಬಂದವ್ರಿ ಟೆಂಪಲ್ಗೆ. ನೋಡೋಣ ಇಷ್ಟ ಹಿಂಗೆ ಐತಿ. ಇದು ದೀಪಸ್ತಂಭ, ಬಲಿಪೀಠ ಇಲ್ಲಿರ್ತಕ್ಕಂಥದ್ದು, ಮತ್ತೆ ನಂದಿ ಮಂಟಪ.
ಇದು ಉಯ್ಯಾಲೆ ಮಂಟಪ. ಇವುಗಳು ಉಯ್ಯಾಲೆ ಮಂಟಪದ ಕಂಬಗಳ ರಚನೆ. ಹಾರ್ಡ್ ಗ್ರಾನೈಟ್ನಲ್ಲಿ ಕೆತ್ತಿರೋದು ಮತ್ತು ಕಟ್ಟಿರೋದು. ಇಡೀ ದೇವಸ್ಥಾನವನ್ನು ಹಿಂಗ ಹಾರ್ಡ್ ಗ್ರಾನೈಟ್ನಾಗ ಕಟ್ಟಿದಾರ. ಇಲ್ಲಿನ ಕಂಬಗಳ ಮೇಲೆ ವಿವಿಧ ದೇವರುಗಳ ಉಬ್ಬು ಶಿಲ್ಪಗಳನ್ನು ಕೆತ್ತನೆ ಮಾಡಿದ್ದಾರೆ. ಶಿವ, ಗಣೇಶ ಮುಂತಾದ ವಿಗ್ರಹಗಳು ಇದ್ರ ಮೇಲೆ ಇದಾವು.
ಈ ಊರಿನ ಹೆಸರು ಕಮಕಪುರಿ ಅಂತ. ಇವಾಗಿನ ವಕ್ಕಲೇರಿ ಅಂತ ಕರೀತಾರೆ. ಮೊದಲಿಗೆ ಈ ಊರಿನ ಹೆಸರು ಕಮಕಪುರಿ ಅಂತ. ಈ ವಕ್ಕಲೇರಿಯಲ್ಲಿ ಶ್ರೀ ಮಾರ್ಕಂಡೇಶ್ವರ ಸ್ವಾಮಿ ದೇವಸ್ಥಾನ ಅನ್ನೋದು ತುಂಬ ಪ್ರಸಿದ್ಧವಾಗಿದೆ. ಈ ಕ್ಷೇತ್ರದ ಮಹಿಮೆ ಏನಂದರೆ, ಇಲ್ಲಿ ಮೃಗಂಡ ಮಹರ್ಷಿ ತಪಸ್ಸು ಜಾಗ ಮಾಡಿರ್ತಾರೆ. ಮೃಗಂಡ ಮಹರ್ಷಿ ಅನ್ನೋರು ತಪಸ್ಸು ಮಾಡಿರ್ತಾರೆ. ಅವ್ರಿಗೆ ಸಂತಾನ ಭಾಗ್ಯ ಇರೋದಿಲ್ಲ. ಸಂತಾನ ಭಾಗ್ಯ ಇರೋದಾಗ ಇಲ್ದಿದ್ದಾಗ ತಪಸ್ ಮಾಡ್ತಾ ಇರ್ತಾರೆ. ತಪಸ್ ಮಾಡ್ತಾ ಇದ್ದಾಗ ಒಂದಿನ ಶಿವ ಪ್ರತ್ಯಕ್ಷ ಆಗಿ, ನಿಂಗೆ ಅಲ್ಪಾಯುಷ ಮಗ ಬೇಕಾ, ದೀರ್ಘಾಯುಷ ಮಗ ಬೇಕಾ ಅಂತ ಕೇಳ್ಕೊಂತಾರೆ. ಅಂದರೆ ಒಳ್ಳೆ ಕೆಲಸ ಮಾಡುವ ಅಲ್ಪಾಯುಷ ಮಗ ಬೇಕಾ, ಕೆಟ್ಟ ಕೆಲಸ ಮಾಡುವ ದೀರ್ಘಾಯುಷ ಮಗ ಬೇಕಾ ಅಂತ ಕೇಳ್ಕೊಂತಾನೆ. ಕೇಳಿದಾಗ ನನಗೆ ಒಳ್ಳೆ ಕೆಲಸ ಒಳ್ಳೆ ರೀತಿಯಲ್ಲಿ ಭಕ್ತಿಯಾಗಿರುವ ಅಲ್ಪಾಯುಷ ಮಗ ಕೊಡಪ್ಪ ಅಂತ ಹೇಳ್ಬಿಟ್ಟು ಮೃಗಂಡ ಮಹರ್ಷಿ ಶಿವನಲ್ಲಿ ಕೇಳ್ಕೊಂತಾನೆ. ಆಗ ಶಿವ ವರ ಕೊಡ್ತಾನೆ. ಮಗನ ಹೆಸರು ಮಾರ್ಕಂಡೇಯ ಅಂತ. ಮಾರ್ಕಂಡೇಯನಿಗೆ 16 ವರ್ಷ ಆಯುಸ್ಸಾಗೋಗುತ್ತೆ. 16 ವರ್ಷ ಆಯುಸ್ಸಾದಾಗ ಯಮಧರ್ಮರಾಜ ಬರ್ತಾನೆ. ಯಮಧರ್ಮರಾಜ ಬಂದು ಮಾರ್ಕಂಡೇಯ ನೀನು ಆಯುಸ್ ಮುಗ್ದೋಗಿದ್ಯಪ್ಪ ಅಂತ ಹೇಳಿದಾಗ ಮಾರ್ಕಂಡೇಯ ಏನು ಮಾಡ್ತಾನೆ ಅಂದ್ರೆ ಶಿವನ್ ತಪ್ಕೊಂಡ್ಬಿಡ್ತಾನೆ. ತಪ್ಕೊಂಡಾಗ ಯಮ ಪಾಶ ಹಾಕ್ಬಿಡ್ತಾನೆ. ಆ ಪಾಶ ಲಿಂಗದ ಮೇಲೆ ಬಿದ್ದೋಗುತ್ತೆ. ಲಿಂಗದ ಮೇಲೆ ಬಿದ್ದೋದ್ರಿಂದ ಸ್ವಾಮಿ ರೌದ್ರ ಆಗ್ಬಿಡ್ತಾರೆ. ರೌದ್ರ ಆಗ್ಬಿಟ್ಟು ಪಾಶ ಕಟ್ ಮಾಡ ತ್ರಿಶೂಲದಿಂದ ಒಂದು ತ್ರಿಶೂಲ ಗಂಗೆ ಅಂತ ಇಲ್ಲಿ ಕಾಣಿಸುತ್ತೆ, ದೇವಸ್ಥಾನದಲ್ಲಿ ಕಾಣುತ್ತೆ ನಿಮಗೆ. ಆ ತ್ರಿಶೂಲ ಗಂಗೆಯಲ್ಲಿ ಪಾಶ ಕಟ್ಟಾಗ್ಬಿಡುತ್ತೆ. ಮತ್ತೆ ಮಾರ್ಕಂಡೇಯ ಚಿರಂಜೀವಿಯಾಗಿ ಮಾಡ್ಕೊಂತಾನೆ. ಇದು ನಡೆದಿರೋ ಸ್ಥಳ. ಈ ಕ್ಷೇತ್ರದ ಮಹಿಮೆ ಏನಂದ್ರೆ, ಇನ್ನು ವಿಶೇಷತೆ ಏನಂದ್ರೆ, ಇಲ್ಲಿ ವೆಂಕಟೇಶ್ವರ ಸ್ವಾಮಿ ಎಲ್ಲಿ ಶಿವನ ದೇವಸ್ಥಾನದಲ್ಲಿ ನೋಡೋಕ್ಕಾಗಲ್ಲ ನಿಮಗೆ. ಈ ಕ್ಷೇತ್ರದಲ್ಲಿ ನೀವು ವೆಂಕಟೇಶ್ವರ ಸ್ವಾಮಿಯನ್ನು ನೋಡ್ಬೋದು. ಮತ್ತೆ ಎಲ್ಲಾ ರೀತಿಯ ವೀರಭದ್ರ ಸ್ವಾಮಿ, ಸಪ್ತಮಾತೃಕೆಯರು, ಗಣಪತಿ, ಸುಬ್ರಹ್ಮಣ್ಯ ಸ್ವಾಮಿ, ಪಾರ್ವತಿ, ಮತ್ತೆ ಚಂಡಿಕೇಶ್ವರ, ನಂದಿಕೇಶ್ವರ ಸ್ವಾಮಿ. ಇಲ್ಲಿ ಮೂರು ನಂದಿ ವಿಶೇಷ. ಇಲ್ಲಿ ಯೋಗ ನಂದಿ, ಭೋಗ ನಂದಿ, ಧ್ವಜ ನಂದಿ ಅಂತ. ಎಲ್ಲೂ ನಿಮಗೆ ಈ ತರ ಮೂರು ನಂದಿ ವಿಶೇಷ ಸಿಗೋದಿಲ್ಲ. ಈ ದೇವಸ್ಥಾನದಲ್ಲಿ ಮೂರು ನಂದಿ ವಿಶೇಷ ಆಗಿರುತ್ತೆ. ಮತ್ತೆ ಇಲ್ಲಿ ಶಿವರಾತ್ರಿ ಮತ್ತೆ ಆಷಾಢ ಮಾಸದಲ್ಲಿ ಮಾರ್ಕಂಡೇಶ್ವರ ಸ್ವಾಮಿ ಜಯಂತಿ ಅಂತ ಇಲ್ಲಿ ತುಂಬಾ ವಿಶೇಷವಾಗಿರುತ್ತೆ. ಪ್ರತಿ ಸೋಮವಾರ ಮತ್ತು ಭಾನುವಾರ ಎಲ್ಲ ವಿಶೇಷವಾಗಿ ಈ ಸ್ವಾಮಿಯವರಿಗೆ ಅಭಿಷೇಕ, ಪೂಜೆ ಎಲ್ಲ ನಡ್ಕೊಂಡ್ ಬರ್ತಾರೆ. ಇಲ್ಲಿ ರುದ್ರಾಭಿಷೇಕ, ಪ್ರತಿ ಸೋಮವಾರ ರುದ್ರಾಭಿಷೇಕ ಮತ್ತು ಪಂಚಾಮೃತ ಅಭಿಷೇಕ, ಪ್ರತಿದಿನ ಅಲ್ಲಿ ಒಂದು ದೇವರಿಗೆ ಅಭಿಷೇಕ ಇರುತ್ತದೆ.
ಇದಿಷ್ಟು ಕ್ಷೇತ್ರ ಮಹಿಮೆ. ಅರ್ಚಕರು ಹೇಳ್ದಂಗೆ ಗರ್ಭಗುಡಿ ತನಕ ನಾವು ಹೋಗೋಕ್ಕಾಗಲ್ಲ. ಮತ್ತೆ ದೇವ್ರ ಫೋಟೋ, ದೇವ್ರ ವಿಡಿಯೋಗಳನ್ನ ಮಾಡೋ ಹಂಗಿಲ್ಲ. ನಾವು ರೆಸ್ಪೆಕ್ಟ್ ಮಾಡ್ಬೇಕು ಅದನ್ನೆಲ್ಲಾನು. ನವರಂಗ ಮಂಟಪ ಅಂತ ಇರುತ್ತೆ, ಅಲ್ಲಿ ತನಕ ಬೇಕಾದ್ರೆ ತೋರಿಸ್ಬೋದು. ಲಲಾಟ.
ಗಜಲಕ್ಷ್ಮಿಯ ಉಬ್ಬು ಶಿಪ್ ಇರ್ತಕ್ಕಂಥದ್ದು.
ಈ ಆಯತಾಕಾರದ ಮುಖಮಂಟಪದ 12 ಕಂಬಗಳ ಮೇಲೆ ವಿವಿಧ ಪೌರಾಣಿಕ ಸನ್ನಿವೇಶಗಳು ಮತ್ತು ದೇವತೆಗಳ ಉಬ್ಬು ಶಿಲ್ಪಗಳನ್ನು ಕೆತ್ತನೆ ಮಾಡಲಾಗಿದೆ. ದೇವಸ್ಥಾನದ ಒಳಗೆ ಪಾಣಿಪೀಠದ ಮೇಲೆ ಬಾಣಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ.
ಉಗ್ರ ನರಸಿಂಹ ಮತ್ತು ಹಿರಣ್ಯಕಶಿಪು ಕದನ ಮಾಡ್ತಿರೋದು, ಹೊಸ್ತಲ ಮೇಲೆ ನಿಂತ್ಕೊಂಡು ಕರಳನ್ನು ಬಗಿತಾ ಇರೋಂಥದ್ದು ಸೌಮ್ಯ ಉಗ್ರ ನರಸಿಂಹ. ನಾಟ್ಯ ಗಣೇಶ ಇದು. ಹಂಗೆ ಇದ್ದಾವೆ ಇನ್ನೊಂದಿಷ್ಟು. ಸೊ ಇವನು ರಾಜ, ಒಬ್ಬನು ಅರಸ ಇವನು ಬ್ರಹ್ಮ. ಈ ಕಡೆ ಬಂದರೆ ಶಿವ ಇಲ್ಲಿದೆ, ಬಟ್ ಕತ್ಲಲ್ಲಿ ಕಾಣಲ್ಲ. ಇದು ಶಿವ ನಟರಾಜ ನಾಟ್ಯವನ್ನು ಮಾಡ್ತಿರ್ತಕ್ಕಂಥದ್ದು. ಇದು ಗಜಾಸುರ ಮರ್ದನ ಪ್ರಸಂಗ ನೋಡ್ರಿ. ಇದು ಆನೆ, ಇದು ಅದನ್ನು ಮರ್ದನ ಮಾಡ್ತಿರ್ತಕ್ಕಂಥದ್ದು. ಇವರು ಆಂಜನೇಯ ಸ್ವಾಮಿಗಳು ಪ್ರಸಾದಕ್ಕೆ ಬಂದಿದ್ದಾರೆ. ನಂದಿ ಮತ್ತು ಭೃಂಗಿ ದ್ವಾರಪಾಲಕರು ಇವರು.
ಇನ್ನು ದೇವಸ್ಥಾನದ ಇತರೆ ಗುಡಿಗಳನ್ನು ನೋಡೋದಾದರೆ,
ಇದು ತ್ರಿಶೂಲ ಗಂಗೆನಾ?
ತ್ರಿಶೂಲ ಗಂಗೆ.
ಹಾಂ,
ಆ ನೆರಳು ಯಮಪಾಶ ಹೋಗಿರೋದು ಇದರಲ್ಲಿ.
ಇದ್ರೊಳಗಡೆ.
ಹ್ಞೂ ನೋಡಿ ಅಲ್ಲಿ ಕಪ್ಪಗಿದೆಯಲ್ಲ, ಅದೇ ಯಮಪಾಶ ಗರ್ಭಗುಡಿಗೆ ಹಾಕಿರೋದು.
ಹಾಂ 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 ಹಾಂ. ಓ, ಇಲ್ಲಿಂದ.
ಹ್ಞೂ, ಅಲ್ಲಿಂದ ಫ್ರಂಟಿಂದ ಗರ್ಭಗುಡಿಗೆ ಹಾಕಿರೋದು.
ಓ ನೋಡಿ, ಇದು ಪಾಕಶಾಲೆ, ಅಡುಗೆ ಮನೆ ಅವಾಗ ಮಾಡ್ತಿದ್ದಿದ್ದು.
ಹ್ಞೂ.
ಈಗಲೂ ಮಾಡ್ತಾರಾ ಮೇಡಮ್?
ಇವಾಗ ಇದು ಶಿವರಾತ್ರಿಗೆ ಜಾತ್ರೆ ಮಾಡಿದಾಗ ಇಲ್ಲೆಲ್ಲ ಅಡುಗೆ ಮಾಡ್ತಾರೆ.
ಹಾಂ ಹ್ಞೂ.
ಆಮೇಲೆ ಮತ್ತೆ ಹೋಮಗಳು ಮಾಡ್ತಾರೆ.
ಇಲ್ಲಿ ತುಂಬ ವಿಶಾಲವಾಗಿದೆ ದೇವಸ್ಥಾನ.
ಸುಮಾರು 2ನೇ ಶತಮಾನ ಇರ್ಬೋದು.
ಎಲ್ಲಿದೆ ಚೌಕಿ? ಹಾಂ, ಇದು ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ.
ಹಾಂ, ಲಕ್ಷ್ಮೀ ವೆಂಕಟೇಶ್ವರ. ಅದು ಚಂಡಿಕೇಶ್ವರ.
ಇದು ಅದು ಪ್ರಸನ್ನ ಪಾರ್ವತಿ ದೇವಿ.
ಹ್ಞೂ, ಅದು ಪಾರ್ವತಿ ದೇವಿ. ಹ್ಞೂ,
ಹಾಂ, ಇಲ್ಲಿದೆಯಲ್ಲ ನೋಡಿ, ದೇವಸ್ಥಾನದ ಮುಖ್ಯ ದೇವಸ್ಥಾನದ ಗೋಡೆಯ ಹೊರಗಿನ ಭಾಗದಲ್ಲಿ ಇರ್ತಕ್ಕಂಥದ್ದು ಉಬ್ಬು ಶಿಲ್ಪ ಇದು.
ಫುಲ್ ಶಕ್ತಿ ಅದಕ್ಕೆ, ಪವರ್.
ಉಡ ಉಡ ಏನಕ್ಕೆ ಫೇಮಸ್ಸು? ಹಿಡಿತ, ಅದ್ರ ಬಿಗಿ ಹಿಡಿತದಕ್ಕೆ ತುಂಬಾನೇ ಫೇಮಸ್ ಇದು ಉಡ.
ಹ್ಞೂ
ಈ ಥರದ ಉಬ್ಬು ಶಿಲ್ಪಗಳು ಅಲ್ಲಲ್ಲಲ್ಲೇ ಅದಾವೆ, ಬಟ್ ದೇವರಿಗೆ ಸಂಬಂಧಪಟ್ಟದ್ದು ಅಂತ ಇದಾವೆ.
ಹ್ಞೂ ಹ್ಞೂ ಹ್ಞೂ
ಇದು ಚಂಡಿಕೇಶ್ವರ ದೇವಸ್ಥಾನ.
ಚಂಡಿಕೇಶ್ವರ. ಹ್ಞೂ,
ಮತ್ತೆ ಇದನ್ನೆಲ್ಲ ನೋಡ್ಕೊಂಬಂದ್ರೆ ಇದು ಪಾರ್ವತಿ ದೇವಸ್ಥಾನ.
ಹ್ಞೂ
14ನೇ ಶತಮಾನಕ್ಕೆ ಸೇರಿದಂತಹ ದೇವಸ್ಥಾನಕ್ಕೆ ವಿಜಯನಗರ ಮತ್ತು ಸುಗಟೂರಿನ ಅರಸರು ದೇವಸ್ಥಾನವನ್ನು ವಿವಿಧ ಹಂತವಾಗಿ ವಿಸ್ತರಣೆ ಮಾಡಿದ್ದಾರೆ. ಸ್ಥಳೀಯರು ನಂಬುವ ಪ್ರಕಾರ ಮತ್ತು ಕೆಲವು ಖಾಸಗಿ ಜಾಲತಾಣಗಳಲ್ಲಿ ಹೇಳಿರುವ ಹಂಗ ಈ ದೇವಸ್ಥಾನ ಚೋಳರ ಕಾಲದ್ದು.
ನೋಡಿ, ಪಾರಿಜಾತ ಹಿಂಗಿದೆ.
ಹ್ಞೂ
ಮತ್ತೆ ಪಕ್ಕದಲ್ಲೇ ಇರೋದು ಶ್ರೀಗಂಧ.
ಹ್ಞೂ ಸಪ್ತ ಮಾತೃಕೆ.
ಸಪ್ತಮಾತೃಕೆಯರ ದೇವಸ್ಥಾನ ಇಲ್ಲಿದೆ, ಇಲ್ಲಿದ್ದಾರೆ ನೋಡ್ರಿ. ಬ್ರಹ್ಮ ವಿಷ್ಣು ಸೇರಿದಂತೆ ಸಪ್ತಮಾತೃಕೆಯರು ಕೂಡ ಇಲ್ಲಿದ್ದಾರೆ ನೋಡ್ರಿ. ಕಲ್ಯಾಣ ಮಂಟಪ ಈಗಲೂ ಇಲ್ಲಿ ಮದುವೆ ನಡೀತಾವಂತೆ ಕಲ್ಯಾಣ ಮಂಟಪದಲ್ಲಿ.
ಹೌದು.
So beautiful this one.
ಇದು ವೀರಭದ್ರ ಸ್ವಾಮಿ.
ಒಬ್ಬ ಇವು ಎಲ್ಲವೂ ಅದ್ಭುತವಾಗಿದ್ದಾವೆ.
ಹ್ಞೂ ಹೌದು.
ಇದು ದೇವಸ್ಥಾನಕ್ಕೆ ಒಂದು ಬಾಗಿಲು. ಕಲ್ಯಾಣ ಮಂಟಪದ ಈ ಕಂಬ ಮಾತ್ರ ಸ್ವಲ್ಪ ಡಿಫ್ರೆಂಟ್ ಆಗೈತ್ರಿ. ಇನ್ನು ಮಿಕ್ಕಿರೋ ಕಂಬಗಳೆಲ್ಲವೂ ಉಬ್ಬು ಶಿಲ್ಪಗಳಿಂದ ಕೂಡ್ಯವು. ಬೇರೆ ಬೇರೆ ದೇವತೆಗಳು ಉಬ್ಬು ಶಿಲ್ಪಗಳಿಂದ ಕೂಡ್ಯವು. ಕಲ್ಯಾಣ ಮಂಟಪದ ಪಕ್ಕನೇ ವೀರಭದ್ರ ಸ್ವಾಮಿ ಸನ್ನಿಧಿ. ಕತ್ಲಾಗಿದೆ ಒಳಗಡೆ.
ಆವಾಗ ಇದು ಹಿಂದೂ ಮುಸ್ಲಿಮ್ಸ್ ಗಲಾಟೆ ಐತಲ್ಲ, ಆವಾಗ ಮುಸ್ಲಿಮ್ಸು ಈ ವಿಗ್ರಹಗಳೆಲ್ಲ
ಸೊ ಇಲ್ಲೇನು ಉಬ್ಬು ಶಿಲ್ಪಗಳು ಮೂರ್ತಿಗಳಿದಾವೆ, ಮುಸ್ಲಿಂ ದಾಳಿಗೆ ಒಳಗಾಗಿರ್ತಕ್ಕಂತಹ ಶಿಲ್ಪಗಳು.
ಹ್ಞೂ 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 ಹ್ಞೂ.
ಇವನ್ನ ತೆಗೆದು ಸೈಡ್ಗೆ ಇಟ್ಟಿದ್ದಾರೆ, ಎಲ್ಲೂ ಬಿಸಾಕಕ್ಕೆ ಹೋಗಿಲ್ಲ. ದೇವಸ್ಥಾನದ ಸುತ್ತಲೂ ಇರ್ತಕ್ಕಂತಹ ಏನು ಸುತ್ತು ಮಂಟಪ ಐತ್ರಿ, ಅಲ್ಲಿ ಇರ್ತಕ್ಕಂತಹ ಕಂಬಗಳೊಳಗ ಉಬ್ಬು ಶಿಲ್ಪಗಳದಾವು. ವಿವಿಧ ಉಬ್ಬು ಶಿಲ್ಪಗಳು ಕೆತ್ತನೆ ಮಾಡ್ಯಾರ. ನೋಡೋಣ ನಮ್ಮ ಕೈಲಿ ಯಾವ್ಯಾವ್ದು ಐಡೆಂಟಿಫೈ ಮಾಡೋಕ್ಕಾಕೈತೋ ನೋಡ್ಕೋಬೇಕು. ಇದು ಕಾಳಿಂಗ ಮರ್ದನ ಇರಬೇಕು, ನಂದಿ, ಹೊಯ್ಸಳ ಸಿಂಹ ಲಾಂಛನ ಐತಿ. ಹಂಗ ಬಂದ್ರೆ ಇದೇನಂತ ಗೊತ್ತಿಲ್ಲ. ಇದು ಗಣೇಶ, ಆಂಜನೇಯ. ಇದು ಮಾರ್ಕಂಡೇಯನ ಶಿಲ್ಪ. ಇಲ್ಲಿ ಈಶ್ವರನನ್ನು ಹಿಡಿದಿರ್ತಕ್ಕಂಥದ್ದು. ಕೆಳಗಡೆ ನಂದಿ. ಇದು ಶಂಖ. ಹಿರಣ್ಯಕಶಿಪು, ಉಗ್ರ ನರಸಿಂಹ. ಉಗ್ರ ನರಸಿಂಹ ಕಾಳ ಇಲ್ಲಿರೋದು. ಇಲ್ಲಿ ಕಾಳನ್ನು ಬಗೆದು ಮಾಲೆ ಹಾಕ್ತಾ ಇರೋದು. ಇಲ್ಲೊಂದು ಪ್ರಸಂಗ ಐತಿ, ಮೇ ಬಿ ಅದು ನನಗೆ ಏನಂತ ಗೊತ್ತಾಗ್ತಿಲ್ಲ. ಇಲ್ಲಿ ನಂದಿ ಮೇಲೆ ಕೂತ್ಕೊಂಡಿದ್ದಾರೆ ಒಬ್ಬರು. ಇದು ಗಣೇಶ ಆದ್ರೆ ಇದು ಬೇಡರ ಕಣ್ಣಪ್ಪ ನೋಡ್ರಿ. ಇದು ಬಿಲ್ಲನ್ನು ಕಣ್ಣಿಗೆ ಹಾಕೊಂಡು ಕಾಲನ್ನು ಲಿಂಗಕ್ಕೆ ಇಟ್ಟಿರ್ತಕ್ಕಂಥದ್ದು, ಶಿವಲಿಂಗಕ್ಕೆ. ಇದು ಮಲ್ಲಿದೇವ ಸುಬ್ರಹ್ಮಣ್ಯ ದೇವಸ್ಥಾನ ರೀ. ಅದರ ನವರಂಗ ಮಂಟಪ. ಇಲ್ಲಿ ಬ್ರಹ್ಮ ಇದ್ದಾರೆ. ಇದು ಸಿಂಹ. ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಮಲ್ಲಿನಾಥ ಸುಬ್ರಹ್ಮಣ್ಯ. ಮತ್ಸ್ಯ ಇದೆ ಅಂದರೆ ಒಂದು ನೀರಿನ ಮೂಲ ಇದೆ ಅಂತ ಅರ್ಥ ಅದು. ಇದು ಗಣೇಶನ ಗುಡಿ.
ನಾನೇನಾದರೂ ಮಾಹಿತಿಯನ್ನು ಬಿಟ್ಟೋಗಿದ್ರೆ, ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಗೊತ್ತಿದ್ದರೆ ನಮ್ಮ ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಸಲಹೆ, ಸಹಕಾರ, ಸಹಾಯ ತುಂಬಾ ಅಗತ್ಯವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ಕೆಳಗಿನ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಬಹುದು.
ಸೊ ಇದಿಷ್ಟ ಆತ್ ನೋಡ್ರಿ ಮಾರ್ಕಂಡೇಶ್ವರ ದೇವಸ್ಥಾನ. ದೇವಸ್ಥಾನದ ಪ್ರಶಾಂತತೆ ಬಗ್ಗೆ ಇನ್ನೊಂದು ಮಾತಿಲ್ಲ. ಸೊ ಪ್ಲೆಸೆಂಟ್ ಏರಿಯಾ ಅಂತಂದ್ರ ಆರಾಮಾಗೈತಿ, ಪೀಸ್ಫುಲ್ ಆಗೈತಿ. ಬಟ್ ಬಂದಿರೋ ಭಕ್ತಾದಿಗಳಿಗೆ ಏನು ಮನವಿ ಅಂದರೆ, ದಯವಿಟ್ಟು ಗಲೀಜು ಮಾಡಬೇಡ್ರಿ ದೇವಸ್ಥಾನವನ್ನು. ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ಕನ್ನು ಬಿಸಾಕುವಂಥದ್ದು, ತಿಂದಿರೋ ಪ್ರಸಾದ ಕವರನ್ನು ಬಿಸಾಕುವಂಥದ್ದು ಮಾಡಬಾರದು. ಸೊ ಅದಕ್ಕಾಗಿ ಒಂದು ಡಸ್ಟ್ಬಿನ್ ವ್ಯವಸ್ಥೆ ಮಾಡಿರ್ತಾರೆ, ದಯವಿಟ್ಟು ಅಲ್ಲಿಗೆ ಹಾಕ್ರಿ. ಎಲ್ಲ ಕಿರು ಗುಡಿಗಳಿಗೆ ಹೊಸದಾಗಿ ಗೋಪುರಗಳನ್ನು ಕಟ್ಟೋ ವ್ಯವಸ್ಥೆ ಮಾಡಿದ್ದಾರೆ. ಅಗೇನ್ ಒನ್ಸ್ ಅಗೇನ್ ಫ್ಯಾಮ್ಲಿಗೆ the best place ಅಂತ ಹೇಳ್ಬೋದು ಮಾರ್ಕಂಡೇಶ್ವರ ದೇವಸ್ಥಾನ.
ನಡಿಬೇಕು ಅನ್ನೋ ದರ್ದಿಲ್ಲ ಯಾರಿಗೂ, ನಡಿಬೇಕು ಅನ್ನೋರಿಗೆ ಅಂಥ ಕಷ್ಟದ ದಾರಿನೂ ಇಲ್ಲ. ಅಫ್ಕೋರ್ಸ್ ದೇವಸ್ಥಾನದ ಎದುರುಗಡೆ ತನಕನೇ ವೆಹಿಕಲ್ಗಳು ಬರೋದ್ರಿಂದ ತುಂಬ ಯಾರು ಬೇಕಾದರೂ ಬರ್ಬೋದು, ಮಕ್ಕಳನ್ನ ಕರ್ಕೊಂಬರ್ಬೋದು, ವಯಸ್ಸಾದವ್ರನ್ನ ಕರ್ಕೊಂಬರ್ಬೋದು. ಸುತ್ತಲೂ ಹಸಿರಾದ ವಾತಾವರಣ ಅದ್ಭುತವಾಗಿ ಐತಿ. ಸೊ ಇಷ್ಟನ್ನು ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಾಗ ನಿಮ್ಮನ್ನು ಸಿಗ್ತೇನೆ ರೀ. ಅಲ್ಲಿ ತನಕ ನೋಡ್ತೀರಿ ನಮ್ಮದೊಂದು ಸಣ್ಣ ಯೂಟ್ಯೂಬ್ ಚಾನಲ್ ಸಿಕ್ಕಂತೆ ಸಂಚಾರ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.